ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? Welcome back to my channel. So ಇವತ್ತಿನ ವ್ಲಾಗ್ನ ಈಗ ಶುರು ಮಾಡ್ತಾಯಿದ್ದೀನಿ. ಸೊ ಫ್ಲಿಪ್ಕಾರ್ಟಲ್ಲಿ ಒಂದು ಐಟಮ್ ಆರ್ಡ್ರ್ ಮಾಡಿದ್ದೆ. ಸೊ ಅದು ಬಂದಿತ್ತು, ಹಂಗಾಗಿ ಅದನ್ನು ಕೂಡ ಅನ್ಪ್ಯಾಕ್ ಮಾಡ್ತಾಯಿದ್ದೀನಿ. ಸೊ ಶಾಂಪೂನ್ನೆಲ್ಲ ಆನ್ಲೈನಲ್ಲೇ ತರಿಸ್ತಾ ಇರೋದು. ನಾನು ಯೂಸ್ ಮಾಡ್ತಾಯಿದ್ದೆ, ಅದು ತುಂಬ ಚೆನ್ನಾಗಿ ಕೂದಲು ಶೈನಿಂಗ್ ಬರ್ತಾಯಿತ್ತು ಮತ್ತು ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ಹಾಗಾಗಿ ನಾನು ಯೂಸ್ ಮಾಡೋದು ನೋಡಿ, ನಾನು ಹಾಕೊಳ್ಳೋದು ನೋಡಿ ನನ್ನ ತಮ್ಮ ಮತ್ತು ನಮ್ಮ ಮನೆಯವರು ಸಹ ನನಗೂ ಒಂದೊಂದು ಬೇಕು ಅಂತ ಅವರು ಕೇಳ್ತಾಯಿದ್ರು. ಹಾಗಾಗಿ ಮೂರು ಜನಕ್ಕೂ ಒಂದೊಂದು ಅಂತ ಹೇಳ್ಬಿಟ್ಟು ಶಾಂಪೂನ ಆರ್ಡ್ರ್ ಮಾಡಿದ್ದೀವಿ. ಸೊ ಅದು ಕೂಡ ಬಂದಿತ್ತು. ಹಾಗಾಗಿ ಓಪನ್ ಮಾಡಿ ಎಲ್ಲ ನೋಡ್ತಾ ಇದ್ದೆ. ಸೊ ಈ ವಿಡಿಯೋ ನಿಮಗೆ ಒಂದು ಸ್ವಲ್ಪ ಆದರೂ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಇದುವರೆಗೂ ನನ್ನ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡೇ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆಯೇ ಇವಾಗಂತೂ ಸಿಕ್ಕಾಪಟ್ಟೆ ಬಿಸಿಲಿದೆ. ಹಂಗಾಗಿ ಇವತ್ತು ನಮ್ಮ ಮನೆಯವ್ರ ಹತ್ರ ಹರಳೆಣ್ಣೆ ಹಾಕಿಸ್ಕೊಂಡು ಮಸಾಜ್ ಮಾಡಿಸ್ಕೊತಾ ಇದ್ದೆ. ಎಲ್ಲ ಕಡೆಯೂ ಇದೇ ಥರನೇ ಬಿಸಿಲು, ತುಂಬಾ ಬಿಸಿಲು. ಹಂಗಾಗಿ ತಲೆಗೆ ಎಣ್ಣೆ ಚೆನ್ನಾಗಿ ಹಾಕಿಲ್ಲ ಅಂದರೆ ಸಿಕ್ಕಾಪಟ್ಟೆ ಕಣ್ಣುರಿ ಬಂದುಬಿಡ್ತವೆ. ಹಂಗಾಗಿ ಒಂದು ವಾರಕ್ಕೊಂದು ಸತಿ ಅಥವಾ ಒಂದು 15 ಡೇಸ್ಗೆ ಒಂದು ಸತಿ ಆದರೂ ಈ ಥರ ಹರಳೆಣ್ಣೆ ಹಾಕ್ಕೊಂಡು ಮಸಾಜ್ ಮಾಡಿಸ್ಕೊಂಡ್ರೆ ಕಣ್ಣು ತಂಪಾಗಿರುತ್ತೆ ಮತ್ತು ಬಾಡಿಗೂ ಕೂಲಾಗಿರುತ್ತೆ. ಹಂಗಾಗಿ ನಾನು ಒಂದು 15 ಡೇಸ್ಗೆ ಒಂದು ಸತಿ ಆದ್ರೂ ಈ ಥರ ಹರಳೆಣ್ಣೆ ಹಾಕಿಸ್ಕೊತಾ ಇದ್ದೀನಿ. ಮುಂಚೆ ಎಲ್ಲ ಒಂದು ವೀಕ್ ಒಂದ್ಸಲ ಆ ಥರ ಹಾಕ್ಕೊತಾ ಇದ್ದೆ. ಸೊ ಇತ್ತೀಚೆಗೆ ಬಿಟ್ಬಿಟ್ಟಿದ್ದೆ, ಹಾಕ್ತಾನೇ ಇರಲಿಲ್ಲ. ಸೊ ಇವಾಗ ಸ್ವಲ್ಪ ಕಣ್ಣುರಿ ಇರ್ತಾಯಿದ್ವು. ಪ್ರೆಗ್ನೆನ್ಸಿ ಟೈಮಲ್ಲಿ ಸ್ವಲ್ಪ ಬಾಡಿ ಹೀಟ್ ಆಗ್ತಾ ಇರುತ್ತಲ್ವ, ಮತ್ತು ಬಿಸಿಲು ಬೇರೆ ಜಾಸ್ತಿ. ಹಂಗಾಗಿ ನಮ್ಮ ಮನೆಯವ್ರ ಹತ್ರ ಹರಳೆಣ್ಣೆ ಹಾಕಿಸ್ಕೊಂಡೆಲ್ಲ ಮಸಾಜ್ ಮಾಡಿಸ್ಕೊತಾ ಇದ್ದೀನಿ. ಇವತ್ತು ಸಂಡೇ ಆಗಿರೋದ್ರಿಂದ ಮಟನ್ ತೊಗೊಬಂದಿದ್ರು. ಈಗಂತೂ ಚಿಕನ್ ಅಂತೂ ತಿನ್ನೋಕ್ಕಾಗಲ್ಲ, ಸಿಕ್ಕಾಪಟ್ಟೆ ಬಿಸಿಲಿದೆ. ಮತ್ತು ಅದು ಬೇರೆ ಇದೇನೋ ಕೋಳಿಗೆ ಕಾಯಿಲೆ ಎಲ್ಲ ಬರ್ತಾಯಿದೆ, ಏನೋ ಹಕ್ಕಿ ಜ್ವರ ಅಂತ ಹೇಳ್ಬಿಟ್ಟು. ಹಂಗಾಗಿ ಮಟನ್ನೇ ತೊಗೊಬಂದಿದ್ರು. ನನಗೂ ಕೂಡ ತಿನ್ನಬೇಕು ಅನ್ನಿಸ್ತಾ ಇತ್ತು, ಹಾಗಾಗಿ ತೊಗೊಬಂದಿದ್ರು. ಇವತ್ತು ನಮ್ಮ ಮನೆಯಲ್ಲಿ ಗಂಡು ಮಕ್ಕಳು ಫುಲ್ಲು ಬ್ಯುಸಿ, ನೋಡ್ತಾ ಇರ್ಬೋದು, ಇಬ್ಬರು ಒಂದೊಂದು ಕೆಲಸ ಮಾಡ್ತಾಯಿದ್ದಾರೆ. ಇಲ್ಲಿ ನನ್ನ ತಮ್ಮ ಬಂದುಬಿಟ್ಟು ಕುಕ್ಕರ್ಗೆ ಇದು ಮಟನ್ ಎಲ್ಲ ಹಾಕ್ಬಿಟ್ಟು ಒಂದು 3-4 ವಿಸಿಲ್ ಹಾಕ್ಸೋಣ ಅಂತ ಹೇಳ್ಬಿಟ್ಟು ಹಾಕಿಸ್ತಾ ಇದ್ದಾನೆ. ಮಟನ್ಗೆ ಸ್ವಲ್ಪ ಎಣ್ಣೆ ಹಾಕ್ಬಿಟ್ಟು ಉಪ್ಪು ಅರಿಶಿನ ಎಲ್ಲ ಹಾಕ್ಬಿಟ್ಟು ಸ್ವಲ್ಪ ಫ್ರೈ ಮಾಡಿ ನೀರು ಹಾಕಿ ಇಟ್ಟಿದ್ದಾನೆ. ಒಂದು 3-4 ವಿಸಿಲ್ ಬಂದಮೇಲೆ ಆಮೇಲೆ ರುಬ್ಬಿರೋ ಮಸಾಲೆ ಎಲ್ಲ ಹಾಕಿದ್ರೆ ಆಯಿತು ಅಂತ ಹೇಳ್ಬಿಟ್ಟು ಇಲ್ಲಿ ಬಂದ್ಬಿಟ್ಟು ನಮ್ಮ ಮನೆಯವರೆಲ್ಲ ಮಸಾಲೆ ರುಬ್ತಾಯಿದ್ರು.
ಬೇಡ,
ಈಗ ಮಟನ್ ಸಾಂಬಾರು ಕೂಡ ರೆಡಿ ಆಯಿತು, ನೋಡಿ ಹೇಗಾಗಿದೆ ಅಂತ ಹೇಳ್ಬಿಟ್ಟು.
ಮೊಬೈಲ್ ಅದಕ್ಕೆ ಇಡಬೇಡ. ಕೆಳಕ್ಕೆ ಇಕ್ಬೇಕಿದನ್ನ. ಹಂಗೆ ಸ್ಟಾಪ್ ಮಾಡಿ ಕೊಡು ಅದನ್ನ ಸೌಟು.
ಹ್ಞೂ, ಹತ್ರ ತಗೊಂಬ. ಚೆನ್ನಾಗಿ ಕಾಣಿಸ್ತೈತಾ?
ಹ್ಞೂ. ಹ್ಞೂ. ಪೀಸ್ ತಕೊಂಬ ಕೇಳ್ತಾಳಪ್ಪ, ನಂಗೆ ಬಾಚ್ಕೊಂಡು ತಕೊಂಬಂದ್ಬಿಟ್ಟು.
ಹ್ಞೂ, ಸಾಕಾ? ಈ ಕಡೆ ಇಕ್ತೀನಿ. ಹ್ಞೂ, ಡೆಕೋರೇಷನ್ ಬಸ್. ಹ್ಞೂ, ಟನ್. ಹಿಂಗೆ ಸುಡ್ತೈತೆ.
ಹ್ಞೂ, ಈಗ ಹೇಳು.
ಸೂಪರ್ ಆಗೈತೆ ಮಟನ್ ಸಾಂಬಾರು.
ಹ್ಞೂ, ಬೆಂದಿರೋ ತೋರ್ಸು ಪೀಸ್ ನಿಂಗಂದು.
ಚೆನ್ನಾಗಿ ಬಂದೈತೆ ನೋಡು, ಸುಡ್ತೈತೆ.
ಹ್ಞೂ. ಹ್ಞೂ, ಬಿಡು. ತೊಳ್ಕೊಂಬ ಬಾ ಮಮ್ಮ, ಮುದ್ದೆ ಆಡ್ತು ಯಪ್ಪ, ಇಲ್ಲಿ ತೆಟ್ಟಂಗೆ ಇಕ್ಕಿ. ಹೌದು, ಬಿಸಿ ಬಿಸಿ ತುಂಬದ್ ಬಿಟ್ಟು ಅದನ್ನ ವಾಪಸ್ ಇದ್ರ ಕಿಕ್ಕಿ ಬಿಸಿ ಅದಕ್ಕೆ.
ಮಟನ್ ಚೆನ್ನಾಗಿ ಬೆಂದೈತೆ.
ಆರಾಮಾಗಿ ಬೀರ್ತಾವ.
ಅಲ್ಲಿ ಕುಕ್ಕರಿಂದ ಇತ್ಲಾಗ ಇಕ್ಕಿ.
ಇದ್ರಾಗ ಫ್ರಿಜ್ನಾಗ ಇಕ್ಕಿ ನೋಡಿ.
ಬಾಟ್ಲು. ಆ ಕುಕ್ಕರ್ ಮುಚ್ಚಳ ಸ್ವಲ್ಪ ಇತ್ಲಾಗ ಇಟ್ಬಿಟ್ಟು ಬಂದು. ಐಫೋನ್ ಫಸ್ಟ್ ಕೆಲಸ ಆಮೇಲೆ ಊಟ.
ಉಂಡ ಮೇಲೆ ಬಿಗಿಯ ಕುಕ್ಕಮ್ಮ ಅಂತ.
ಕುಕ್ಕರ್ ಇಲ್ಲಿ ದಬ್ಬು ಬಿಡು, ಐಫೋನ್ ಜಾಗ ಆಗುತ್ತೆ.
ಆಗುತ್ತೆ.
ಪೀಸ್ ಹಾಕ್ಯಾ?
ನಾನು ಫಸ್ಟ್ ನೋಡ್ದಪ್ಪ ಟ್ರಯಲು, ಆಮೇಲೆ ಇದೆ ಫಸ್ಟು.
ಅದೇ.
ಕುರಿ.
ಹ್ಞೂ, ಕುರಿದು ಊರಾಗ ಒಂದ್ಸಲ ತಿಂದಿದ್ದೆ.
ಕುರಿ ತಿಂದಿಲ್ಲ, ಅವ್ ಯಾವ ಒಂದ್ಸತಿ ತಿಂದಿದ್ದು ದೂರಾಗೆ ಏನು ಆಗಿರ್ಲಿಲ್ಲ. ಅಯ್ಯೋ ತಿನ್ನ, ಏನಾದ್ರು ಇದಾದ್ರೆ ಮಾತ್ರ ನಂಗೆ ಅಷ್ಟೇ.
ಅಷ್ಟೇ. ಹ್ಞೂ, ತಿಂತೀನಿ.
ಹಂಗಿದ್ರೆ ಮುಂದೆ ಮಾತ್ರ ನುಂಗ್ಬೇಕು.
ಇಲ್ಲ, ಎಂದು ಅಲ್ಲ, ಹೋಗಿ ಯಾವಾಗ ಆಗಿದ್ದಳು, ಮತ್ತೆ ರೀಸೆಂಟಾಗಿ ಎಂದು ಆಗಿಲ್ಲ.
ನೀನ್ ಯಾವಾಗ ಸಣ್ಣ ಹುಡುಗ ತಿಂದಾಗ ಆ ಥರ ಆಗೈತೆ. ಅದನ್ನೇ ಈಗ ನಾನು ಆಗಲ್ಲ ಆಗಲ್ಲ ಅಂತ ತಿಂದೇ ಇಲ್ಲ. ಹೆಂಗೈತೆ ಟೇಸ್ಟು?
ಕುರಿ ತಿನ್ನ ಗೊತ್ತಾಗಲ್ಲ ನಾವು.
ಗೊತ್ತಾಗಲ್ಲ.
ಹ್ಞೂ, ಹೆಂಗೆ ಹಿಂಗಿರ್ಬೇಕು, ಹೆಂಗೆ ಟೇಸ್ಟು ಸ್ಮೆಲ್ ಹೆಂಗಿರ್ಬೇಕು.
ಒಟ್ಟು ಟೇಸ್ಟ್ ಊಟ ಮಾಡಕ್ ಚೆನ್ನಾಗೈತೆ ಇಲ್ಲ?
ಒಂದು ಸ್ವಲ್ಪ ಉಪ್ಪು ಹಾಕ್ಬೇಕಾಯ್ತಾ? ಉಪ್ಪು ಖಾರ. ಹ್ಞೂ, ಸ್ವಲ್ಪ ಉಪ್ಪು ಖಾರ ಹಾಕ್ಬೇಕು ನೀನು. ನೀನು ಆರೋಗ್ಯ ಸರಿಯಾಗುತ್ತೆ ಗೊತ್ತಿಲ್ಲ.
ಅನ್ನ ಇಲ್ಲೇ ಖಾರ.
ಬಿಸಿ ಬಿಸಿ ಐತಲ್ಲ, ಅದಕ್ಕೆ ಹಂಗ ಅನಿಸ್ತಾ ಐತೆ.
ಹ್ಞೂ, ಬಿಸಿಲು ಹೋಯ್ತು.
ಸ್ವಲ್ಪ ತಣ್ಣಗಾದ್ರೆ ಸರಿ ಹೋಗುತ್ತೆ.
ಫ್ರಿಜ್ನಾಗಿದ್ದಾರೆ.